ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಆಹಾರ ಸಂಸ್ಕರಣೆ ಕ್ಷೇತ್ರದಲ್ಲಿ ಜಾಗತಿಕ ಹೂಡಿಕೆ, 100% ಎಫ್ಡಿಐಗೆ ಅವಕಾಶ, ವಿದೇಶಿ ಕಂಪನಿಗಳಿಗೆ ಪ್ರಧಾನಿ ಆಹ್ವಾನ. ಬೆಂಗಳೂರು ಎಚ್ಎಎಲ್ಗೆ 62,000 ಕೋಟಿ ಡೀಲ್, 97 ತೇಜಸ್ ಮಾರ್ಕ್ 1A jet ಪೂರೈಸಲು ಆರ್ಡರ್, ರಕ್ಷಣಾ ಇಲಾಖೆಯಿಂದ ಒಪ್ಪಿಗೆ, ರಾಜನಾಥ್ ಸಿಂಗ್. ಮೈಸೂರು ಬಾನಂಗಳದಲ್ಲಿ ಲೋಹದ ಹಕ್ಕಿಗಳ ರಂಗೋಲಿ, ದಸರಾ ಸಂಭ್ರಮ ಹೆಚ್ಚಿಸಿದ ವೈಮಾನಿಕ ಪ್ರದರ್ಶನದ ಪೂರ್ವಾಭ್ಯಾಸ, ಪುಳಕಿತಗೊಂಡ ಪ್ರೇಕ್ಷಕರು. ರೈಲಿನ ಮೇಲಿಂದ ಅಗ್ನಿ ಕ್ಷಿಪಣಿ ಹಾರಿಸುವ ಪ್ರಯೋಗ ಯಶಸ್ವಿ, ಅಮೆರಿಕ, ಚೀನಾ, ರಷ್ಯಾ ಬಳಿಕ ಭಾರತಕ್ಕೆ ಒಲಿದ ಸಾಮರ್ಥ್ಯ, ಶತ್ರು ದೇಶ ಪಾಕಿಸ್ತಾನ ಬಳಿ ಇಲ್ಲದ ತಂತ್ರಜ್ಞಾನ ಈಗ ಭಾರತದಲ್ಲಿ. ಭಾರತ ತಂಡದಿಂದ 7 ಆಟಗಾರರು ಔಟ್, ವಿಂಡೀಸ್ ಸರಣಿಗೆ ತಂಡ ಪ್ರಕಟ, ಪಂತ್ ಹೊರಕ್ಕೆ 3 ಹೊಸಬರಿಗೆ ಅವಕಾಶ, ಶ್ರೇಯಸ್ಗಿಲ್ಲ ಅವಕಾಶ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಟ್ಟಡ ತ್ಯಾಜ್ಯ ನಿರ್ವಹಣೆ 1,047 ಕೋಟಿ ರೂಪಾಯಿ ಟೆಂಡರ್, ಸಚಿವ ಸಂಪುಟ ಸಭೆ ಅನುಮೋದನೆ, ಖಾಸಗಿ ಸಾರ್ವಜನಿಕ ಸಹಭಾಗಿತ್ವದಲ್ಲಿ ಸಾಗಾಟ ನಿರ್ವಹಣೆ ಸಂಸ್ಕರಣೆ ಟೆಂಡರ್ಗೆ 7 ಪ್ಯಾಕೇಜ್ ವಿಂಗಡಣೆ. ಮೈಸೂರಿನಲ್ಲಿ ಭೈರಪ್ಪ ಸ್ಮಾರಕ ನಿರ್ಮಾಣಕ್ಕೆ ಸರ್ಕಾರ ಅಸ್ತು, ಕಾದಂಬರಿಗಳ ಬ್ರಹ್ಮನ ನೆನಪಿಗೆ ಶಾಶ್ವತ ಗೌರವ. ಸಾಲಗಾರರ ರಕ್ಷಣೆ, ರೈತರ ಆತ್ಮಹತ್ಯೆ ತಡೆಗೆ ಸಹಾಯವಾಣಿ, ಅಖಿಲ ಭಾರತ ಹಣಕಾಸು ಒಕ್ಕೂಟದಿಂದ ಉಚಿತ ಕಾನೂನು ನೆರವು. ಮಾನಸಿಕ ಯೋಗಕ್ಷೇಮಕ್ಕಾಗಿ ಆಯುಷ್ಮನ್, ನಿಮ್ಯಾನ್ಸ್ನಲ್ಲಿ ನಡೆಯಲಿದೆ 1 ತಿಂಗಳ ಕಾರ್ಯಕ್ರಮ. ಮೊದಲ ಡ್ರೋನ್ ತರಬೇತಿ ಶಾಲೆ ಶುರು, ಮಧ್ಯಪ್ರದೇಶದಲ್ಲಿ ಆರಂಭ, ಅಕಾಡೆಮಿಯಲ್ಲಿ ಯೋಧರಿಗೆ ತರಬೇತಿ.